ದೋಸ್ತರ, ಇದು ಮುದೋಳಕ್ಕೆ ಬಂದಿದ್ದೆ ನಾನು. ಇಲ್ಲಿ ನೋಡ್ರಿ, ಸುತ್ತಾರ ನೋಡಿದ್ರೆ ನಿಮ್ಗೆ ಮನೆಗಳು ಕಾಣ್ತಾವ. ಇದನ್ನ ನೋಡಿದ್ರೆ ನಿಮ್ಗೆ ಅನಿಸ್ಬೋದು ಇದೊಂದು ಒಳ್ಳೆ ಒಂದು ಕಾಲೋನಿ ಅಂತೇಳಿ. ಇಲ್ಲೇನೈತಲ್ರಿ ಮೇನ್ ರೋಡ್, ಮೇನ್ ರೋಡಿಂದ ಬಂದು ಕಾಶ್ ನೋಡಿದಪ್ಪ ಅಂತಂದ್ರೆ ಇಲ್ಲಿ ಶಿವಾಜಿ ನಿಲಯ ಅಂತ ಐತಿ. ಶಿವಾಜಿ ನಿಲಯದೊಳಗೆ ಬಂದು ನೋಡಿದ್ರೆ ಹೈನುಗಾರಿಕೆ ಐತಿ ಸರ. ಇಲ್ಲಿ ನೋಡ್ರಿ, ಎಮ್ಮೆ ಅದಾವ್ರಿ, ಇದು ಗೌಳಿ ಎಮ್ಮೆ ಅಂತ. ಆಮೇಲೆ ಇಲ್ಲಿ ನೋಡಿದ್ರೆ ಇದು ಯಾವ್ದ್ರಿ?
ಇದು ಕರ್ಣ ಕರ್ನಾಳಿ ರೀ ನಮ್ಮ.
ಕರ್ನಾಳಿ. ಇದು ಕರ್ನಾಳಿ.
ಹಾಂ, ಇದು ಕರ್ನಾಟಕ.
ಹಾಂ, ಹೌದು, ಮೌಳಿ ರೀ ಅದು.
ಇದು ಮೌಳಿ ರೀ ಇದು.
ಹಾಂ ಹಾಂ ನೋಡ್ರಿ, ಒಂದು ಮನಸ್ಸಿದ್ರೆ ಮಾರ್ಗ ಅನ್ನಕ
ಇದು ಜವಾರಿ, ಇದು ಜರ್ಸಿ ಆಕಳ.
ಇದೆ ನೋಡ್ರಿ ಉದಾಹರಣೆ. ಇವು ಮರಿಗಳು ಇಲ್ಲೇನು ಸರ್ ಇವು?
ಹಾಂ, ಒಬ್ರು ಮರಿಗಳು ಇಲ್ಲ ರೀ.
ಹ್ಞೂ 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 ಇದು ಜರ್ಸಿ ಆಕಳ್ರಿ.
ಜರ್ಸಿ ಆಕಳ
ಹಾಂ ಹಾಂ ಹಾಂ
ಸರ್.
ಅಣ್ಣ, ನಿಮ್ಮ ಹೆಸರು ರೀ?
ಶಿವಾಜಿ.
ಶಿವಾಜಿ.
ಶಿವಾಜಿನೆಲ್ಲ ಹಾಕಿದ್ರು.
ಹಾಂ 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 ಪ್ರಾಪರ್ ಮುದೋಳಣ್ಣ.
ಹಾಂ, ಇಲ್ಲೇ ಲೋಕಲ್.
ಹಾಂ ಹಾಂ
ಹಾಂ, ದೇವಕತ್ರ ಮಷಿನ್.
ಇದ್ರಾಗ ಹಾಕಿ ಕಟಿಂಗ್ ಮಾಡ್ತೀರಿ.
ಹಾಂ,
ಮೇವಿಂದೆಲ್ಲ ಹೆಂಗೆ ಮಾಡ್ತೀರಣ್ಣ ಸಿಟಿ ಒಳಗೆ?
ಮೇವಿಂದ ಅದು ಲೀಸ್ ಮ್ಯಾಗ ಹಾಕೊಂಡಿರಲ್ಲ ಒಂದು ಎಕರೆ.
ಅದ ಅಲ್ಲಿ ತೊಗೊಂಬರ್ತೀರಿ ಹೋಗಿ?
ಹಾಂ ಹಾಂ, ತೊಗೊಂಬರ್ತೀವಿ. ಟಮ್ ಟಮ್ ಗಾಡಿ ಐತ್ರಿ ಒಂದು ಟಾಟಾ ಏಸ್ ಗಾಡಿ, ಅದು ಗಾಡ್ಯಾಗ ಹಾಕೊಂಡ್ ಬರ್ತೀವಿ.
ಹ್ಞೂ ರೀ. ಹಾಂ ಹಾಂ ಕೆಲಸ ಮಾತ್ರ ಭಾಳ ಆಗತ್ತಲ್ಲ ರೀ?
ಅವು ವರ್ಕ್ ಬೀಳತ್ರಿ.
ಹಾಂ ಹಾಂ ಹಾಂ
ವರ್ಕ್ ಆದ್ರನ ಮತ್ತೆ ಈಗೆಲ್ಲ ಮಾರ್ನಿಂಗ್ ಎಲ್ಲ ಹಾಲಿನ ಗಿರಾಕಿ ಬಂದಿರ್ತಾವ, ಮಾರ್ನಿಂಗ್ ನೋಡ್ಬೇಕ್ರಿ ನೀವು.
ಅಂದ್ರೆ ಹಾಲೆಲ್ಲ ಇಲ್ಲೇ ಕೊಡ್ತೀರಿ?
ಹಾಂ, ಇಲ್ಲೇ ಕೊಡ್ತೀವಿ ರೀ.
ಒಂದು ಲೀಟ್ರ್ ಹೆಂಗೆ ಮಾರ್ತೀರಣ್ಣ?
ಎಪ್ಪತ್ತು ರೂಪಾಯಿ ರೀ.
ಎಪ್ಪತ್ತು ರೂಪಾಯಿ ಒಂದು ಲೀಟ್ರ್.
ಹಾಂ, ಹಿಂಡಿದೆಲ್ಲ ಕೊಡ್ತೀವಿ.
ಹಿಂಡಿದಲ್ಲ ಡೈರೆಕ್ಟ್?
ಹಾಂ, ಇಲ್ಲೇ ಹಿಂಡಿದೆಲ್ಲ ಕೊಟ್ಬಿಡ್ತೀವಿ.
ಹಾಂ ಹಾಂ ಈಗ ಈಗ ಇಷ್ಟು ಎಮ್ಮೆ ಐತಲ್ಲ ರೀ, ಒಂದು ದಿನಕ್ಕೆ ಒಂದು ಆದಾಯ ಎಷ್ಟು?
ಹಾಂ ಹಾಂ
ಒಂದು ಎರಡು ಆರು ರೀ.
ಹಾಂ, ಇದು ಒಂದು ಎಮ್ಮಿಗೆ ಹತ್ತು ಲೀಟ್ರ್ ಹಾಲು ಐತ್ರಿ ಇದು.
ಒಂದು ಆದಾಯ ಎಷ್ಟು ಮಾಡ್ಬೋದು ರೀ ಒಂದು ದಿನಕ್ಕೆ ರೀ? ಹಾಲು ರೀ?
ಹಾಂ, ಎರಡು ಟೈಮ್ ಸೇರಿ.
ಹಾಂ ಹಾಂ ಹಾಂ
ಇದು ಎಪ್ಪತ್ತು ರೂಪಾಯಿ ಲೀಟ್ರ್ ಹಾಲು ಕೊಡ್ತೀವಿ. ಹತ್ತು ಲೀಟ್ರ್ ಹಾಲು ಐತಿ, ಇದ್ರದ್ದು ಏಳ್ನೂರು ರೂಪಾಯಿ ಐತಿ.
ಏಳ್ನೂರು ರೂಪಾಯಿ ಒಂದು ದಿನಕ್ಕೆ ರೀ.
ಏಳ್ನೂರು ರೂಪಾಯಿ ಖರ್ಚಾದ್ರು ಒಂದು ಐದುನೂರು ಉಳಿತೈತಿ.
ಐನೂರು ರೂಪಾಯಿ ಉಳಿತೈತೆ ರೀ.
ಆ ಏಳ್ನೂರು ರೂಪಾಯಿ ಆದ್ರೆ ಮುಸುರಿ ಮೇವಿಂದ ಹೋಗುತ್ತೆ.
ಹ್ಞೂ ರೀ.
ಹಾಂ,
ಒಟ್ಟು ಎಲ್ಲ ಸೇರಿ ಎಷ್ಟು ಒಂದು ದಿನಕ್ಕೆ ಎಷ್ಟು ಉಳಿಬೋದು ರೀ?
ಈಗ ಡೈಲಿ ಒಂದು I sir, daily ಒಂದು ಎರಡು ಟೈಮ್ ಕೂಡ ಒಂದು ಐವತ್ತು ಲೀಟ್ರ್ ಹಾಲು ಆಗುತ್ತೆ ಸರ್.
ಐವತ್ತು ಲೀಟ್ರ್.
ಹಾಂ, ಐವತ್ತು ಲೀಟ್ರ್ ಹಾಲು.
ಐವತ್ತು ಲೀಟ್ರ್ ಅಂದ್ರೆ ಒಂದು ದಿನಕ್ಕೆ ಆದಾಯ ಒಂದು ಐದು ಸಾವಿರ ಆತ್ರಿ.
ಹಾಂ, ಏಳು ಸಾವಿರ.
ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಐದು ಸಾವಿರ ಉಳಿತೈತೆ.
ಹಾಂ, ಐದು ಸಾವಿರ ರೂಪಾಯಿ ರೀ. ಹಾಂ,
ಹಾಂ ಹಾಂ ಈಗ ಎಷ್ಟು ಟೋಟ್ಲ್ ಇಷ್ಟು ಅದಾವನ್ರಿ ಮತ್ತು ಬೇರೆ?
ಯಾಕ ಇಷ್ಟ ಅದಾವ್ರಿ, ಇನ್ನೂ ಒಂದು ಐದು ತರೋದೈತ್ರಿ ಈಗ ಮತ್ತೆ.
ಹಾಂ ಹಾಂ
ಅದಕ್ಕೆ ಹೊರಗೆ ದೊಡ್ಡ ಕಟ್ಟಿಸ್ಕೇಶನ್ ತರ ಆಗತ್ತೆ.
ಈ ಕುದುರೆ ಇದ್ದವಲ್ಲಣ್ಣ
ಕುದುರೆ ಹೊಲ್ದಾಗ ಐತ್ರಿ ಅದ.
ಹೊಲ್ದಾಗ ಐತಣ್ಣ?
ಹಾಂ, ಹೊಲ್ದಾಗ. ಅದ ಈಗ ಕೊಟ್ಟಿದ್ದೀರ ಅಂದ ಈಗ ಮತ್ತೆ ಈಗ ಶಿವಜಯಂತಿ ಬತ್ತ ಮತ್ತೆ ತೊಗೊಂಬರ್ತೇನೆ ರೀ.
ಹಾಂ ಹಾಂ ಮತ್ತೆ ತೊಗೊಂಬಂದು ಕ್ಯಾಶ್ ಮತ್ತೆ ನೀವು ನಿಮ್ಮ ಜಾತ್ರೆ ಮಾಡ್ತೀರ?
ಹಾಂ, ಏ ಮತ್ತೆ ರೆಡಿ ಮಾಡಾರ. ನಮ್ಮ ಮರಾಠ ಮಂದಿಗೆ ಮೇನ್ ಅದ ಐತ್ರಿ ಅದಕ್ಕೆ.
ಹ್ಞೂ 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 ಹ್ಞೂ
ತರ್ಗ
ಒಂದು ಕುದುರೆ ತಂದ್ರೆ ಎಷ್ಟಕ್ಕೊಂದು ತರ್ತೀರಣ್ಣ ಕುದುರೆ ನೀವು?
ಒಂದು ದೇಡ್ ಲಕ್ಷ ಎರಡು ಲಕ್ಷ ಮಟ
ಹ್ಞೂ ರೀ.
ಮತ್ತು ಫುಲ್ ಜೋಶ್ ಇರೋದು ಜಾತ್ರೆ ಮಾಡಾಕ
ಹಾ, ಆ ಕುದುರೆ ಗಿರೇಜ್ ಹಾಕಾರ ಬಿಡಾಕ ಹೋದ್ರ ನಮಗ ಕುದುರೆ ಅಂಕಾರ ಬೇಕರಿ. ಹಾ
ತೊಗೊಂಬಂದು ಬಿಡ್ತೀರಲ್ಲ. ಹಾಂ ಹಾಂ, ಅದ್ರದ್ದು ವಿಡಿಯೋ ಅದು ಹಾಕ್ರಿ, ನಮ್ಮ ವ್ಯೂವರ್ಸಿಗೆ ತೋರಿಸ್ತೀನಿ ನಿಮ್ಗೆ.
ಹಾ
ಮತ್ತು ಇದು ಈ ಒಂದು ಐತಲ್ರಿ, ಇದು ಗೌಳಿ ರೀ, ಇದು ಏನು ರೇಟ್ ಆಗ್ತದೆ ರೀ ಇದು?
ಹಾ ಇದು ತೊಂಬತ್ತು ಸಾವಿರ ರೂಪಾಯಿ ಖರೀದ್ರಿ ಇದು ನಮಗ.
ತೊಂಬತ್ತು ಸಾವಿರ ರೀ ಬೇಕಂದ್ರೆ.
ಹಾ, ಈ ಸೋಲಾಪುರ ಜಾತ್ರೆ ತೊಗೊಂಬಂದಿರಿ ಅದು.
ಹಾಂ ಹಾಂ ಹಾಂ,
ಈ ಎರಡು ದಿವಸ ಆಯ್ತು ತೊಗೊಂಬಂದು, ಜಾತ್ರೆ ತೊಗೊಂಬಂದಿದ್ರಿ ಅದು.
ಜಾತ್ರೆಗೆ ತೊಗೊಂಬಂದ್ರಿ ಅಂದ್ರೆ ಬೈಕಿನ ಹಿಂದೆ ಓಡಿ ಬರೋದನ್ರಿ ಇದು?
ಹಾ, ಗಾಡಿ ಬೆನ್ನ ಓಡಿ ಬರ್ತೈತ್ರಿ ಅದು.
ಇದನ್ನ ಬಿಟ್ರ?
ಹಾ, ಬಿಟ್ರ ನಮ್ಮ ಮನುಷ್ಯರ ಕೂಡ ಒಂದ್ ಇನ್ನೊಂದು ವಾರ ಬಿಟ್ರೆ ನಮ್ಮ ಮನುಷ್ಯರ ಕೂಡ ಆತತ್ತೀರಿ ನೀವು, ಅದಕ್ಕೆ ಕರಾಡು ಬ್ಯಾಡ್ರಿ, ನಾವು ಅದಕ್ಕೆ ಇದನ್ರಿ ನಮ್ಮ ಬೆನ್ನ ಓಡಿ ಬರ್ತದ.
ಹ್ಞೂ ರೀ, ಓ ಬಂದ್ಬಿಡ್ತ್ರಿ,
ಹಾ, ಬಂದ್ಬಿಡ್ತಾರೆ. ನಾವು ಬೈಕ್ ಸ್ಟಾರ್ಟ್ ಮಾಡ್ಕೊಂಡು ಹೊಂಟೇವ್ ಸಾಕು, ನಾವು ಎಲ್ಲಿ ಮಟ್ಟ ಹೋದ್ರು ಬರ್ತದ ಅದು.
ಓಡಿ ಬರ್ತದೆ ರೀ
ಈ ಬೈಕ್ ಹಿಂದೆ ಓಡಿದ್ದು ವಿಡಿಯೋಸ್ ಅದಾವ್ರಿ ಇದ್ರ.
ಇದು ರೀ. ಹಾಂ ಹಾಂ ಹಾಂ,
ಹಾ, ಅದಾವ. ಇದು ಮನುಷ್ಯರ್ ಭಾಳ ನಮಗೂ ಜಾತ್ರೆ ಇದು. ಸುಮ್ಮನೆ ಚಂದಕ್ಕೆ ಇರ್ಲತ್ತೆ ತೊಗೊಂಬಂದಿರೋ ಮನೆಗೆ.
ಮನುಷ್ಯ. ಹಾಂ ಹಾಂ, ಇದು ರೀ.
ಅಲ್ಲಿ ಇನ್ನೂ ಒಂದು ಹೊಲ್ದಾಗ ಒಂದ್ ಐತ್ರಿ, ಅಲ್ಲಿ ಅದು ಒಂದು ಬಗೆದ ಗಂಟೆ ಹಾಲು ಅದು ಎಮ್ಮೆ ನಮ್ಮದು.
ಹ್ಞೂ ರೀ, ಹೌದು ರೀ.
ಹಾ, ಎಕ್ಸ್ಟ್ರಾ ಎರಡು ಆಗಿದ್ದು ನಾನು ಹೊಲ್ದಾಗ ಕಟ್ಟಿವಿ, ಅದಕ್ಕೆಲ್ಲ ಫಾರಮ್ ರೆಡಿ ಆದ್ಮ್ಯಾಗ ಒಮ್ಮೆ ಕರೆಸ್ತೀನಿ ಅದಕ್ಕೆ ಬರಾಕ್ರಿ ಅವಾಗ.
ಹಾಂ ಹಾಂ, ಹ್ಞೂ ಹ್ಞೂ ಹ್ಞೂ, ಓಕೆ ಸರ್.
ಹಾಂ,
ಸರ್ ಇದು ರೀ, ಇದಕ್ಕೆ ಎಷ್ಟು ಬೀಳ್ತದೆ ರೇಟ್ ರೀ?
ಇದು ಎಂಬತ್ತೈದು ಸಾವಿರ ರೂಪಾಯಿ ಐತ್ರಿ ಇದು. ಈಗ ನಾಲ್ಕು ತಿಂಗಳು ಗಬ್ಬ ಐತಿ, ಇನ್ನು ಎರಡು ಟೈಮ್ ಏಳು ಲೀಟ್ರ್ ಹಾಲು ಐತಿ.
ಹಾಂ ಹಾಂ ಹಾಂ, ಅಂದ್ರೆ ನೀವು ತೊಗೊಂಬಂದು ಇವ್ನ ರೆಡಿ ಮಾಡ್ಕೊಂಡ್ರಿ,
ನಾವು ಹೈನಾ ಮುಗಿಸಿದ್ರು ಮತ್ತೆ ಅವಕ್ಕೆ ಕಟ್ಟಿಸಿ ಮತ್ತೆ ಗಬ್ ಮಾಡಿದ್ರು ನಾವು ಇಲ್ಲಿ ಅವ್ರು.
ಅದ ಗಬ್ ಮಾಡೀರಿ, ವಾಪಸ್ ನೀವು ಇವತ್ತು ಮಾರ್ತೀನಿ ಅಂದ್ರೆ ಅಂದ್ರೆ
ಹಾಂ, ಮಾರ್ತೇವಂದ್ರೆ ಮತ್ತೆ ಈಗ ಎಪ್ಪತ್ತು ಕೇಳಾತಾರ ಅದಕ್ಕೆ.
ಎಪ್ಪತ್ತು ಸಾವಿರ ಕೇಳಕತ್ತಾರ.
ಹಾಂ, ಈಗ ಯಾಕಂದ್ರೆ ಮಾ ಯಾಕಾದ್ರೆ ಮತ್ತೆ ಅದ ರೇಟಿಗೆ ಹೋಗುತ್ತೆ ಅದ.
ಹಾಂ ಹಾಂ
ಆದ್ರೆ ಈಗ ಇನ್ನ ಹಾಲು ಐತಿ, ಗಬ್ಬನು ಐತ್ರಿ.
ಹಾಂ ಹಾಂ ಹಾಂ,
ಈಗಾದ್ರೂ ಕೊಟ್ರು ನಮ್ಗೆ ಲಾಭ ಐತಿ, ಇಳ್ಯಾಕ ಮಾಡಿ ಕೊಟ್ರು ಲಾಭ ಐತ್ರಿ.
ಹೌದು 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 ಹೌದು.
ಹಾಂ, ಅವಕ್ಕ ಬಡ್ ಕೆಡವಂಗಿಲ್ರಿ, ಕಟ್ಟಿಸಿ ಗಬ್ ಮಾಡ್ಸೋದು ನೋಡ್ರಿ.
ಹಾಂ ಹಾಂ ಹಾಂ, ಕಟ್ಟಿಸಿ ಗಬ್ ಮಾಡಿಸಿ
ಬಡ್ ಕೊಟ್ರೆ ಕೊಟ್ಟಿವಿ ಅಂದ್ರೆ ಲುಕ್ಸಾನ್ ಆಗತ್ತೆ ರೀ. ಹಾಂ, ಅರ್ಧ ಗಂಟೆಗೆ ಅಷ್ಟೇ ಹೋಗುತ್ತೆ.
ಲುಕ್ಸಾನ್ ಆಗತ್ತೆ ರೀ. ಹಾಂ ಹಾಂ, ಮೂವತ್ತೈದು ಸಾವಿರ ನಲ್ವತ್ತು ಸಾವಿರ.
ಹಾಂ, ಬಾ ಮೂವತ್ತ ಹಾಂ ಮೂವತ್ತೈದಕ್ಕೆ ಹೋಗುತ್ತೆ ರೀ.
ಹೌದು ಹೌದು. ಇದೆ ಹಾಂ, ಇದು ಇದು ರೀ
ತೊಂಬತ್ತು ಸಾವಿರ ರೂಪಾಯಿ ಖರೀದ್ರಿ. ಇದು ಎಪ್ಪತ್ತೈದು ಸಾವಿರ ರೂಪಾಯಿ ರೀ ಇದು.
ಖರೀದಿರಿ ನಿಮ್ಗೆ?
ಹಾಂ, ನಮಗೆ ಖರೀದಿ ರೀ ಇದು.
ಹಾಂ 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 ಹಾಂ,
ರೀಸೆಂಟಾಗಿ ಇಳ್ದಿದ್ದು ಅದಾವ್ರಿ ಇವೆಲ್ಲ.
ಹೌದು, ಇವೆಲ್ಲ ರೀಸೆಂಟಾಗಿ ಇಳಿದಿರೋದು.
ಹಾಂ, ರೀಸೆಂಟಾಗಿ ಇಳ್ದದ್ದು.
ಇದು ಮೂರಕ್ಕೆ ಎಷ್ಟು ಕೊಟ್ರಿ?
ಇದು ಮೂರಾಕ್ ಇದು ಎಪ್ಪತ್ತು ಸಾವಿರ ರೂಪಾಯಿ. ಇದು ಒಂಬತ್ತು ಲೀಟ್ರ್ ಹಾಲು ಐತ್ರಿ. ಹರ್ಯಾಗ ಐದು, ಸಂಜೆಗೆ ನಾಲ್ಕು.
ಹಾಂ ಹಾಂ ಹಾಂ, ಸಂಜೆಗೆ ನಾಲ್ಕು ಕೊಡುತ್ತೆ ರೀ.
ಹಾಂ, ಸಂಜೆಗೆ ನಾಲ್ಕು ಫಸ್ಟ್ ಸೂಲ ಮತ್ತು ಈಗ ಒಂಬತ್ತು ಲೀಟ್ರ್ ಹಾಲು ಐತ್ರಿ ಅದು.
ಹಾಂ ಹಾಂ ಹಾಂ, ಇದು ರೀ?
ಇದು ಈಗ ಮೂರು ತಿಂಗ್ಳು ಗಬ್ಬ ಐತ್ರಿ. ಹರ್ಯಾಗ ನಾಲ್ಕು, ಸಂಜೆಗೆ ಮೂರು ಹಾಲು ಐತಿ.
ಹಾಂ, ಏಳು ಲೀಟ್ರ್ ಡೇ.
ಏಳು ಲೀಟ್ರ್ ಹಾಲು ಐತಿ.
ಇದು ರೀ ಎಷ್ಟು ಕೊಟ್ಟಿದ್ದೀರಿ ಇದಕ್ಕೆ?
ಇದು ಆಕಳ ನಾಲ್ಕು ಮೂರು ಹಾಲು ಐತ್ರಿ ಈಗ ಸರ್. ಇದ್ರಿ ಇದು ಆಕಳಿಗೆ ನಾವು ಇಪ್ಪತ್ತು ಸಾವಿರ ಕೊಟ್ಟು ತೊಗೊಂಬಂದಿನ್ರಿ ಅದ.
ಹಾಂ ರೀ.
ಈಗ ಹೊಳ್ಳಿ ಮೂರು ತಿಂಗ್ಳು ಗಬ್ಬ ಐತಿ, ನಾಲ್ಕು ಮೂರು ಹಾಲು ಐತಿ.
ಹಾಂ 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 ಹಾಂ, ಯಾರಿಗಾರ ಆಕಳದ್ದು ಬೇಕಂದ್ರೆ ಆಕಳ ಹಾಲು ಕೊಡ್ತೀರಿ?
ಅದು ಕೊಡ್ತೀವಿ ರೀ, ಬ್ಯಾರೆ ಬರ್ತೀವಿ ನಾವು ಲಾಸ್ಟ್ ಹೋಗಿ.
ಹಾಂ, ಡೈರೆಕ್ಟ್ ಮಿಕ್ಸ್.
ಹಾಂ, ಇಲ್ಲಿ ಹಂಗಾರ ಆಕಳ ಹಾಲು ನಮ್ದು ಹೆಚ್ಚಿದ್ ಮಾಡೋದಿಲ್ಲ.
ಹೌದು ಹೌದು.
ಹೇಗೆ ಬಂದಿರ್ತಾರ ಅವ್ರ ಮುಂದೆ ಆಕಳ ಹಾಲು, ಜರ್ಸಿ ಆಕಳ ಹಾಲು ತಗೋದಿಲ್ರಿ ಅವ್ರ.
ಹಾಂ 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 ಹಾಂ, ಡೈರೆಕ್ಟ್ ಹೋಗತ್ರಿ.
ಇದ್ರ ಹಾಲು ಡೈರೆಕ್ಟ್ ಹೋಗ್ಬಿಡ್ತಾವ. ಹಾಂ,
ಬರಬರಿ ಬರಬರಿ. ದೋಸ್ತರು ನೋಡ್ರಿ, ಇಲ್ಲೇ ಅವಕ್ಕೂರು ಮರಿಗಳನ್ನ ಕಟ್ಟ್ಯಾರ್ರಿ. ಒಂದು ಹೈನುಗಾರಿಕೆ ಒಳಗೆ ಒಂದು ಮೂರು ಆರು ದನ ಅದಾವ್ರಿ, ಒಂದು ಐದು ಎಮ್ಮೆ ಒಂದು ಆಕಳ. ಇದ್ರೊಳಗೆ ಒಂದು ಪ್ರತಿದಿನ ಐದು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾರೆ ನೋಡ್ರಿ. ಐದು ಸಾವಿರ ಹತ್ರ ಒಂದು ತಿಂಗ್ಳಿಗೆ ಎಷ್ಟು ಹತ್ರಿ ಮಾಲಕ್ರ?
ಹಿಂಗೆ ಒಂದು ಎಪ್ಪತ್ತು ಹದಿನೈದು ಸಾವಿರ ರೂಪಾಯಿ ಅರ್ಧ.
ಇಲ್ರಿ, ಐದು ಹತ್ತಲಿ ಐವತ್ತು, ದೀಡ್ ಲಕ್ಷ ರೂಪಾಯಿ.
ಹಾಂ, ಒಂದು ದೇಡ್ ಲಕ್ಷ ಮಟ್ಟ ಆದ್ರೆ ಆದ್ರೆ ಒಂದು ಐವತ್ತು ಸಾವಿರ ರೂಪಾಯಿ ಖರ್ಚು ಹೋಗುತ್ತೆ ರೀ.
ಹಾಂ ಹಾಂ ಹ್ಞೂ ರೀ.
ಬಾಲ್ಕೋಟಿ ಮೊಸರು ತರಿಸ್ತೀವಿ ರೀ. ಅಲ್ಲಿ ಬ್ಯಾರಲ್ ಐತೆ ನೋಡ್ರಿ.
ಹಾಂ ಹಾಂ ಒಟ್ಟು ಒಂದು ಐದು ಆರರಿಂದ ಹಿಡ್ಕೊಂಡು ನಿಮ್ಗೊಂದು.
ಅದು ಬೇರ್ ಮಿಕ್ಸ್ ಮೊಸರು ಅದು ಒಂದು ಎರಡು ಎರಡು ಬ್ಯಾರಲ್ ಇಸ್ತೀರಿ ವಾರಕ್ಕೊಮ್ಮೆ.
ಹಾಂ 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 ಹ್ಞೂ ರೀ.
ಮತ್ತು ಮೇವು ರೀ. ಮತ್ತು ಹಿಂಡಿಕಣಿ ಖಾಲಿ ಆಗೈತೆ, ರೀಸೆಂಟಾಗಿ ಬರ್ತೈತೆ ರೀ ಅದು ಲೋಡ ಅದು.
ಹಾಂ ಹಾಂ ಹಾಂ
ಮತ್ತು ಹಿಂಡಿಕಣಿ ಖರ್ಚು ಒಂದು ಐವತ್ತು ಸಾವಿರ ತೆಗೆದ್ರು ಒಂದಾರ ಉಳಿಯತ್ರಿ.
ಒಂದು ಒಂದು ಲಕ್ಷ ದೋಸ್ತರ ನೋಡ್ರಿ, ಜಸ್ಟ್ ಒಂದು ಐದು ಎಮ್ಮೆ ಕಟ್ಟಾರ್ರಿ, ಅದರ್ಲಿಂದ ಒಂದು ಲಕ್ಷ ರೂಪಾಯಿ ಆದಾಯ ಮಾಡ್ತಾರಂತ ನಂಬ್ತೀರೇನ್ರಿ ನೀವು? ಖಂಡಿತ ನಂಬಲೇಬೇಕು. ಒಂದು ಲಕ್ಷ ಆದಾಯ ಮಾಡ್ತಾರೆ ನೋಡ್ರಿ ನಮ್ಮ ಶಿವಾಜಿ ಅಣ್ಣವರು. ಇವರು ಪ್ರಾಪರ್ ಬಂದು ಮುಧೋಳ್ ದೋಸ್ತರ. ಇವರಿಗೆ ಕುದುರೆ ಒಂದು ಹುಚ್ಚು ಜಾಸ್ತಿ, ಒಂದು ಕುದುರೆ ರೇಸ್ ಮಾಡ್ತಾರೆ ಇವರು.
ಎಮ್ಗಳು ಕ್ರೇಜ್ನು ಐತ್ರಿ, ಕುದುರೆಕ್ಕಿಂತ ಎಮ್ಗಳು ಕ್ರೇಜ್ನು ಹೆಚ್ಚು ರೀ.
ಹಾಂ, ಎಮ್ಮೆಗಳು ಕ್ರೇಜ್.
ಹಾಂ, ದನಗಳು ಕ್ರೇಜ್.
ಎಮ್ಮೆಗಳು ಅಂತಂದರೆ ಹೆಂಗೆ ರೀ ಕ್ರೇಜು?
ಇದ ಹಾಲು ಹಿಂಡುದು, ಮೇಯ್ಸೋದು.
ಹಾಂ, ಇದ್ರ ಕ್ರೇಜ್ ಜಾಸ್ತಿ.
ಹಾಂ, ನೀವು ಟಗರ್ ಮರಿ ಮೇಯ್ಸ್ರಿ, ನಾವು ದನಗಳು ಮೇಯಿಸ್ತೀವಿ ಇಷ್ಟ.
ಹೌದು ಹೌದು ಹೌದು. ನೋಡಿರಿ ದೋಸ್ತರ.
ನಾವು ದನ ಇಲ್ದ ಇರಾಕಾಗೋದು ಇಷ್ಟ. ನಮ್ಮದು ಡಿಗ್ರಿ ಮುಗಿದ ಕರೆ, ಆದ್ರೆ ದನಗಳು ಬೇಕು ನಮಗೆ.
ಹ್ಞೂ ರೀ. ಪ್ರಾಪರ್ ಇದು ಎಜುಕೇಷನ್ ಡಿಗ್ರಿ ಮುಗ್ದತ್ರಿ.
ಹಾಂ, B S W, bachelor of social work.
ಹಾಂ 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 ಓಕೆ ಅಣ್ಣ, ಇನ್ನೊಂದು ಸರಿ ನಾನು ಕರೆಸ್ರಿ ನಿಮ್ಮ ದೊಡ್ಡ ಫಾರ್ಮ್ ಮಾಡಿಂದ ಅಣ್ಣ.
ಹಾಂ, ಅದ್ರ ಫಾರ್ಮ್ ರೆಡಿ ಆತಂದ್ರೆ ಕರೆಸ್ತೇನೆ.
ಓಕೆ ಅಣ್ಣ, thank you ಅಣ್ಣ.
ಹಾಂ, ನಡ್ರಿ ಬಾ.
ಫಸ್ಟ್ ಫಸ್ಟ್ ತಂದಿದ್ದೆ ನಾನು ಅದು.
ಹಾಂ,
ಹಾಂ ಹಾಂ ಹಾಂ
ನಾವು ಇದು ಹೈನುಗಾರಿಕೆ ಮಾಡಾಕತ್ತಿಂದ ಮನಿ ಹಾಕ್ಸಿದ್ರಿ ಇದು. ನಮ್ದು ಹಳೆ ಮನಿ ಐತ್ರಿ ಪೈಲ.
ಇದನ್ ರೀ ಹೈನ್. ಹಾಂ, ಹೈನುಗಾರಿಕೆ ಒಳಗೆ ನೀವು.
ಮನಿ ಕಟ್ಸಿದ್ರಿ ಇದು.
ಶಬಾಷ್. ಇದು ಒಣ್ಣೆಗೆ ತಂದು ಕುದುರೇನ್ರಿ ಇದು?
ಹಾಂ, ಬ್ಲ್ಯಾಕ್.
ಹಾಂ, ಎಷ್ಟು ಕೊಟ್ಟಿದ್ರಿ ಅದಕ್ಕೆ?
ಇದಕ್ಕೆ ದೀಡ್ ಲಕ್ಷ ಕೊಟ್ಟಿದ್ನಿ.
ದೀಡ್ ಲಕ್ಷ.
ಹಾಂ,
ಹಾಂ ಹಾಂ ಹಾಂ
ಇವತ್ತರು ನಾಲ್ ಮಾರಿನ್ರಿ ನಾ ಎರಡು ಎರಡು ಸಾವಿರ ರೂಪಾಯಿ ಒಂದು.
ನಾಲ್ ಅದು ಹೆಂಗೆ ರೀ?
ಹಾಂ, ಇನ್ನೂ ಎರಡು ಅದಾವ್ರಿ.
ಹಾಂ, ನಾಲ್ ಮಾರ್ತಾವನ್ರಿ?
ಹಾಂ, ಅವು ವೈಟ್ ಕುದ್ರಿ ಪಂಚ್ ಕಲ್ಯಾಣಿಗೆ ಒಯ್ತಾರ್ರಿ.
ಹ್ಞೂ ಹ್ಞೂ ಹ್ಞೂ.
ಈಗ ಲಾಸ್ಟ್ ಎರಡು ಅದಾವ, ನಮ್ಮ ಮನೆಗೆ ಹೊಡಿಬೇಕಂತೇಳಿ ಇಟ್ಟಿನ.
ಇವು ಎಷ್ಟು ಸ್ಪೆಷಲ್ ಐತ್ರಿ ಅವಕ್ರು?
ಇವು ವೈಟ್ ಕುದ್ರಿದು ಬೇಕ್ರಿ ಪುರ್ಮಾಶೆ.
ಹ್ಞೂ ರೀ.
ಮನಿ ಬಾಗಲು ಬಡಿಯಾಕ.
ಓ, ಮನೆ ಬಾಗಲು ಬಡ್ಯಾಕ ತೊಗೊಂಡ್ ಹೋಕಾರನ್ರಿ ಅವನ್ನ?
ಅವು. ಹಾಂ, ಅಂದ್ರೆ ಏನಾರು ನೆದರ್ ಇದ್ದಿದ್ದು ಜಕ್ಕೋತಾವ ಇವು.
ಇವು ರೀ ವೈಟ್ ಕುದುರೆ ಆಗ್ಬೇಕು.
ಹಾಂ, ಮಾಟ. ಹಾಂ, ವೈಟ್ ಕುದ್ರಿದ ಆಗ್ಬೇಕು, ಇಲ್ಲಿಕ್ರೆ ಪಂಚ್ ಕಲ್ಯಾಣಿದ ಆಗ್ಬೇಕು. ಅಲ್ಲಿ ಐತ್ರಲ್ಲ ಬ್ಲ್ಯಾಕ್ ಅಂತ ಕುದ್ರಿ ಕಾಲ ಅಂದ್ರೆ ಆಗ್ಬೇಕು ರೀ.
ಹಾಂ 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 ಆತಪ್ಪ ಅಂದ್ರೆ ಮಾಟ ಮಂತ್ರ ಒಂದು ನಡೆಯಂಗಿಲ್ಲ.
ಏನು ನಡೆಯಂಗ್ರಿ ಅದಕ್ಕೆ, ನಡೆಯಂಗಿಲ್ಲ ರೀ.
ಶಬಾಷ್.
ಇವು ನಮ್ಮ ಮನೆ ಬಾಗಿಲು ಬಡಿಬೇಕಂತ ಇಟ್ಬಿಟ್ಟೆ ನಮ್ಮ ಬಿಳಿ ಕುದುರೆ.
ಈ ಇಲ್ಲಿಗೆ ಬಿಡಕನ್ರಿ ಅವು?
ಹಾಂ ರೀ.
ಹಾಂ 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 ಹೈನುಗಾರಿಕೆ ಒಳಗೆ ಒಳ್ಳೆ ಲಾಭ ಐತಂತೀರಿ ಹಂಗಾರ್ರಿ?
ಐತ್ರಿ, ಮಾಡ್ಬೇಕ್ರಿ, ಕಷ್ಟ ಪಡ್ಬೇಕು ಇಷ್ಟ. ಆದ್ರ ಈಗ ಮಳಿ ಹತ್ತಿದಾಗ ಅದು ಮೇವು ಮಾಡೋದು ದೊಡ್ಡ ಜಡ ಆಗ್ಬಿಡುತ್ತೆ ರೀ ತೊಗೊಂಬರ್ಬೇಕಾದ್ರ.
ಹ್ಞೂ ರೀ. ಹೌದು ರೀ. ಹಾಂ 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 ಹೌದು ರೀ.
ಯಾಕಂದ್ರೆ ಗಾಡಿನ ಹೋಗಲ್ಲ ಅಲ್ಲಿ ಒಳಗೆ.
ಹೊಲ್ದಾಗದು ಗಾಡಿ ಹೋಗಲ್ಲನ್ರಿ?
ಅಲ್ಲಿ ಸ್ವಲ್ಪ ಒಂದ್ ಸ್ವಲ್ಪ ದೂರ ನಡ್ಕೊತ ಹೋದಾಕತ್ರಿ ಅದ್ರ ಸಂಬಂಧ.
ಹಾಂ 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 ಮೇವು ಪಾತರದೆಲ್ಲ ಹೈರಾಣ ಐತ್ರಿ.
ಆ ಮಳೆ ಹತ್ತಿದ್ರ ಜಗ ರೀ.
ಹಾಂ.
ಈಗ ಬ್ಯಾಸ್ಗ್ಯಾಗ ಏನೈತಿ ಕಟ್ಗಿ ಹೊಡ್ಕೊಂಡ್ಬಿಡ್ದಾಕತ್ರಿ.
ಕಣಿಕಿರಿ. ಹಾಂ ಹಾಂ.
ಹಾಂ, ಕಣಕಿ ಒಂದ್ ಎಕರೆ ಹುಲ್ಮೆ ಹಚ್ಚತ್ರಿ, ಅದನ್ನ ಅದನ್ನ ಎರಡು ಮಿಕ್ಸ್ ಮಾಡಿ ಹಾಕಿದ್ವಿ.
ಹ್ಞೂ ಒಟ್ಟು ಮೇವಂತರೂ ಕಮ್ಮಿ ಮಾಡಂಗಿಲ್ಲ ರೀ, ಸಾಕು ಹೆವಿ ಹಾಕೋದು.
ಏ ಇಲ್ರಿ, ಅವು ಎಷ್ಟು ತಿಂದು ದಾಡ್ಸಿರ್ತಾವ ಅಷ್ಟು ನಮಗೆ ರೊಕ್ಕ ಕೊಟ್ಟು ಹೋಕ್ಕಾವ.
ಹ್ಞೂ
ಈಗ ಅದು ಬಡ್ಡ ಬಿದ್ರೂ ನಮ್ಗೆ ರೊಕ್ಕ ಕೊಡ್ತೈತ್ರಿ, ಯಾಕಂದ್ರೆ ದಾಡ್ಸಿತ್ತಂದ್ರ ಕಟ್ಟಿಂಗ್ ಕರ ಹೋಗುತ್ತೆ.
ಹ್ಞೂ ರೀ. ಹೌದು ಹೌದು ಹೌದು.
ನಾವು ಕಟ್ಟಲ್ಲ, ಹಾಲು ಹಿಂಡವಲ್ತು ಸೊರಗಿಸ್ತೀವಿ ಅಂದ್ರೆ ತೀರಾ ನುಕ್ಸಾನ ಆಗ್ಬಿಡ್ತಾವ.
ಹ್ಞೂ ಭಾಳ ಲಾಸ್ ಆಗ್ಬಿಡ್ತು ರೀ.
ಆ ನಮಗೂ ಇದು ಒಂದು ನಮ್ಮ ಅಪ್ಪಾರ ಫೀಲ್ಡ್ನಾಗಿಂದ ಚಾಲು ಐತ್ರಿ ಇದು.
ಹಾಂ ಒಟ್ಟು. ಹ್ಞೂ ರೀ ಹ್ಞೂ ರೀ.
ಆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯ್ತು ನಮ್ಮ ಬಾಬಾರ ವ್ಯಾಪಾರ ಮಾಡ್ತಿರಪ್ಪ ಎಲ್ಲ, ಅವರಿಂದ ಚಾಲು ಐತ್ರಿ ವ್ಯಾಪಾರ ನಮ್ದು.
ಹಾಂ ಹಾಂ ಹಾಂ. ಈಗ ವ್ಯಾಪಾರ ಮಾಡ್ಕೊಂತ ಅದ್ರ ಜೊತೆ ಹಾಂ.
ಹಾಂ, ಈಗ ಹೈ ಇವು ಮನಿಗೆ ಹೈನುಗಾರಿಕೆ ಇಟ್ಟಿದ್ದು, ಹೊಲ್ದಾಗ ಏನೈತಿ ಅವು ಮ ಕೊಡೋದು ತರೋದು ಅವು ನಾ ಅಲ್ಲಿ ಕಟ್ಟಿರ್ತೇನೆ.
ಹ್ಞೂ ಈ ಒಟ್ಟು ಯಾ ಮುರ್ರಾ ಬೇಕಂದ್ರೆ ಎಲ್ಲ ಜಾತಿ ಎಮ್ಮೆ ಸಿಗ್ತಾವೆ, ಹೈನುಗಾರಿಕೆ ಎಲ್ಲ ಸಿಗ್ತದೆ ರೀ.
ಎಲ್ಲ ಜಾತಿ ಸಿಗ್ತಾವೆ, ಎಲ್ಲ ಸಿಗ್ತಾವ್ರಿ.
ಹಾಂ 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 ಹಾಂ. ಅಂದ್ರೆ ಈಗ ಹೊಲ್ದಾಗ ಎಷ್ಟು ಅದಾವೆ ರೀ ಎಮ್ಮೆ? ಏನ್ರ ಹೊಲ ಕಟ್ಟಿರೇನು ರೀ?
ಅಲ್ಲಿ ಅವು ಇವು ಬಾಟ್ ಅದಾವ್ರಿ. ಹೋಗು ಒಂದು ಐತ್ರಿ, ಒಂದು ಗೌಳಿ ಐತ್ರಿ, ಅದು ಅದು ಗುಡಿ ಐತ್ರಿ.
ಹ್ಞೂ ಹಾಂ ಹಾಂ. ಬಡ್ ಅದಾವೆ ರೀ. ಇದು ನೀವು ಟಗರು ಮರಿ ತೊಗೊಂಡಿರಲ್ಲ, ಏನು ಮಾಡಿದ್ರಿ ನಮ್ಮ ಕೆರ್ರಾಗ ತೊಗೊಂಡಿದ್ದೆ?
ಏ ಕೊಟ್ಟು ಬಿಟ್ನ್ರಿ ಅವು ನಮ್ದು ಈ ದನಗಳ್ದಾಗ ಕೆಲಸ ಅಲ್ರಿ ಅವು.
ಹೌದಲ್ಲ ರೀ.
ಈಗ ಅಲ್ಲಿ ಹೊಲ್ದಾಗ ಹಾಕಿದ್ನಂದ್ರ ಅಲ್ಲಿ ಮಾಡ್ಬೇಕಂತ ಹೇಳಿ.
ಹಾಂ ಹಾಂ ಹಾಂ.